ಬಂಧುಗಳೇ, ಹೇಗಿದ್ದೀರಿ? ಈ ಬಾರಿ ಬಜೆಟ್ನಲ್ಲಿ ಕುರುಬರಿಗೆ ಕುರುಬರ ಅಭಿವೃದ್ಧಿ ನಿಗಮ ಘೋಷಣೆ ಆಗುತ್ತೆ ಅಂತೇಳಿ ಕಾಯ್ತಾ ಇದ್ವಿ. ಘೋಷಣೆ ಆಗಲಿಲ್ಲ. ಯಾಕಂದರೆ ನಿರೀಕ್ಷೆ ಇತ್ತು, ಸರ್ಕಾರ ಬಂದಾಗಿನಿಂದ ಕುರುಬರ ಅಭಿವೃದ್ಧಿ ನಿಗಮ ಒಂದು ಮಾಡಿ ಅಂತನೂ, ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಸರ್ಕಾರಿ ಆದೇಶ ಮಾಡಿ ಅಂತಲೂ ಸರ್ಕಾರಕ್ಕೆ ಭಾಳಷ್ಟು ಮನವಿಗಳನ್ನು ಮಾಡಿದ್ವಿ. ಇಮೇಲ್ ಮುಖಾಂತರ ಮತ್ತು ನೇರವಾಗಿ ಕೊಟ್ಟಿರುವಂಥದ್ದು, ಸ್ವೀಕೃತಿ ಪತ್ರಗಳ ತೆಗೆದುಕೊಂಡಿರುವಂಥದ್ದು, ಜನಸ್ಪಂದನ ಕಾರ್ಯಕ್ರಮದಲ್ಲೂ ಸಹ ಎರಡು ಮನವಿಗಳನ್ನು ನಾವು ಕೊಟ್ಟಿದ್ವಿ, ಸ್ವೀಕೃತಿ ಪತ್ರವು ತಗೊಂಡಿದ್ವಿ. ಆದರೆ ನಿರೀಕ್ಷೆ ಹುಸಿ ಆಯಿತು. ಬೇಸರ ಏನಿಲ್ಲ, ಯಾವತ್ತಾದರೂ ಒಂದು ದಿವಸ ಕುರುಬರಿಗೆ ಅಭಿವೃದ್ಧಿ ನಿಗಮ ಕೊಡಬಹುದು, ಕಾಯ್ತಾ ಇರ್ತೀವಿ. ನಮ್ಮ ಸಮುದಾಯದಲ್ಲಿ ಹೇಗಾಗಿದೆ ಅಂದರೆ ಯಾರು ಏನು ಕೇಳಲ್ಲ, ಕೊಡದೆ ಹೋದ್ರೂ ಬೇಜಾರಿಲ್ಲ, ನಾವು ಸುಮ್ಮನೆ ಇರ್ತೀವಿ. ಅದು ಎಲ್ಲರಿಗೂ ಗೊತ್ತಿದೆ, ಎಲ್ಲ ರಾಜಕೀಯ ಪಕ್ಷಗಳಿಗೂ ರಾಜಕಾರಣಿಗಳಿಗೂ ಎಲ್ಲರಿಗೂ ಗೊತ್ತಿದೆ. ಕುರುಬರು ಕೇಳಲ್ಲ, ಕೊಡದೆ ಹೋದರೂ ಏನು ಮಾಡಲ್ಲ, ಸುಮ್ಮನೆ ಇರ್ತಾರೆ. ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕ್ತಾರೆ, ಏನು ಸಮಸ್ಯೆ ಏನಿಲ್ಲ ಅಂತ ಗೊತ್ತಿದೆ. ಯಾರೂ ಸಹ ಕೇಳಲ್ಲ, ಯುವಕರು ಕೇಳಲ್ಲ, ಹಿರಿಯರು ಕೇಳಲ್ಲ, ಮಹಿಳೆಯರು ಕೇಳಲ್ಲ, ವಿದ್ಯಾವಂತರು ಕೇಳಲ್ಲ, ವಕೀಲರು ಕೇಳಲ್ಲ, ಡಾಕ್ಟ್ರು ಕೇಳಲ್ಲ, ಸರ್ಕಾರಿ ನೌಕರರು ಕೇಳೋದೇ ಇಲ್ಲ. ಇದೆಲ್ಲರಿಗೂ ಗೊತ್ತಿರೋದ್ರಿಂದ ಇದು ಏನು ಬೇಸರ ಪಟ್ಕೊಳ್ಳೋ ಅಂಥದ್ದು ಏನಿಲ್ಲ. ನೋಡಿ, ರಾಜ್ಯಸಭಾ ಕೇಳಿದ್ವಿ, ರಾಜ್ಯಸಭೆನೂ ಕೊಡಲಿಲ್ಲ. MLC ಕೇಳಿದ್ವಿ, MLCನೂ ಕೊಡಲಿಲ್ಲ ಕುರುಬರಿಗೆ. ಕೊನೆಗೆ ಏನು ಮಾಡೋಕ್ಕಾಗತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ಈಗ ಕುರುಬರ ಜಗಳ ಬೀದಿಗೆ ಬಂತು ಅನ್ನಂಗೆ ಹಾಸನ ಜಿಲ್ಲಾ ಕುರುಬರ ಸಂಘದ ಮೇಲೆ FIR ಆಗಿದೆಯಂತೆ. ಹಾಸನ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷನ ಮೇಲೆ FIR ಆಗಿದೆಯಂತೆ. ಎಷ್ಟು ಖುಷಿಯಾದ ವಿಚಾರ ಅಲ್ವಾ? ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿರ್ದೇಶಕರಾದಂಥ KB ಕೇಶವಮೂರ್ತಿಯವರು ಹಾಸನ ಜಿಲ್ಲಾ ಕುರುಬರ ಸಂಘದ ಅವ್ಯವಹಾರದ ಬಗ್ಗೆ ಸಹಕಾರ ಇಲಾಖೆಗೆ ಬರೆದಿದ್ರಂತೆ. ಅವರು 22ನೇ ಇಸ್ವಿನಲ್ಲಿ ಸಹಕಾರ ನಿಬಂಧಕರಿಗೆ ಬರೆದು ಆಡಳಿತಾಧಿಕಾರಿ ನೇಮಕ ಮಾಡಿ ಅಂತೇಳಿ ಕೊಟ್ಟಿದ್ರಂತೆ. ಆ ಲೆಟ್ರ್ಗಳು ಇಲ್ಲಿದ್ದಾವೆ. ಅದಾದ ಮೇಲೆ ಅವರೇನು ಲೆಕ್ಕ ಕೊಟ್ಟಿಲ್ಲಂತೆ, ಎಷ್ಟೋ ಕೋಟಿ ಅವ್ಯವಹಾರ ಅಂತ ಬಂತು, ಎಲ್ಲ ಆಯಿತು. ಈಗ ಡಾಕ್ಟರ್ ಶ್ರೀನಾಥ್ ಎಂಬುವರು ಜಿಲ್ಲಾಧ್ಯಕ್ಷರಾದಂತಹ ಪಟೇಲ್ ಶಿವಣ್ಣನವರ ಮೇಲೆ FIR ಮಾಡಿಸಿದಾರಂತೆ. FIR ಕಾಪಿನೂ ನಮ್ಮ ಹತ್ರ ಸಿಕ್ಕಿದೆ. ಬಹಳ ಸಂತೋಷದ ವಿಚಾರ ಅಲ್ವಾ? ಕುರುಬರು ಸರ್ಕಾರವನ್ನು ಕೇಳಲ್ಲ, ಯಾರನ್ನೂ ಕೇಳಲ್ಲ, ಏನೂ ಕೇಳಲ್ಲ. ಹೋಗಲಿ, ನಮ್ಮಲ್ಲಿರುವಂಥ ಆಸ್ತಿಗಳಾದರೂ ರಕ್ಷಣೆ ಮಾಡ್ಕೊಳ್ಳೋಣ, ಸಣ್ಣ ಪುಟ್ಟ ಆಸ್ತಿಗಳ ರಕ್ಷಣೆ ಮಾಡ್ಕೊಳ್ಳೋಣ, ಅದರಲ್ಲಾದರೂ ಸ್ವಲ್ಪ ಏನಾದರೂ ಬೆಳಕು ಕಾಣೋಣ ಅಂತಂದರೆ ಅದರಲ್ಲೂ ಇದೇ ಸಮಸ್ಯೆ. ಯಾರ ಹತ್ರ ಹೋಗಿ ಕೇಳಬೇಕು, ಇವು ಯಾರ ಹತ್ರ ಮಾತಾಡಬೇಕು? ನಾವಂತೂ ವಾಟ್ಸಾಪ್ನಲ್ಲಿ ಬೇರೆಯವ್ರಿಗೆ ಜೈಕಾರ ಹಾಕಿದ್ದು ಹಾಕಿದ್ದೆ, ಶುಭಾಶಯಗಳು ಹೇಳಿದ್ದು ಹೇಳಿದ್ದೆ, ಬರೆದಿದ್ದು ಬರೆದಿದ್ದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಕೆಲಸ ನಮ್ಮದು.
ನೋಡಿ, ಇದೆಲ್ಲ ನಡೀತಾ ಇದೆ. ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿರ್ದೇಶಕರು ನಿಜಕ್ಕೂ ಅಪ್ರಿಷಿಯೇಟ್ ಮಾಡಬೇಕು. KB Keshavamurthy ಅವರಿಗೆ ಒಂದು ವಿಧದಲ್ಲಿ ಅಪ್ರಿಷಿಯೇಟ್ ಮಾಡಬೇಕು. ಕೊನೆಗೂ ಬಾಯಿ ತೆಗೆದ್ರಲ್ಲ, ಹಾಸನ ಜಿಲ್ಲಾ ಕುರುಬರ ಸಂಘದ ಬಾಯಿ ತೆಗೆದ್ರಲ್ಲ ಅಂತ ಒಂದು ಕಡೆ ಖುಷಿ ಆದರೆ, ಅದು FIR ಮಟ್ಟಕ್ಕೆ ಹೋಯ್ತಲ್ಲ ಅಂತೇಳಿ ಒಂದು ನೋವು, ಬೀದಿಗೆ ಬಂತಲ್ಲ ಅಂತ ಮತ್ತೊಂದು ನೋವು. ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿರ್ದೇಶಕರಾಗಿದ್ದುಕೊಂಡು ಕೇಶವಮೂರ್ತಿಯವರು ಕರ್ನಾಟಕ ಪ್ರದೇಶ ಕುರುಬರ ಸಂಘದಲ್ಲೂ ಸಹ ಇದೇ ರೀತಿಯಾದಂತಹ ಬೆಳವಣಿಗೆ ನಡೀತಾ ಇದೆ. 4 ವರ್ಷಗಳ ಹಿಂದೆ TB ಬೆಳಗಾವಿಯವತ್ತು ಅವರ ತಂಡದವರು ಸಹಕಾರಿ ಇಲಾಖೆಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘದಲ್ಲಿ ಇದೇ ರೀತಿ ಹಣದ ದುರುಪಯೋಗ ಆಗಿದೆ ಅಂತೇಳಿ ಸಹಕಾರ ಇಲಾಖೆ ಕೊಟ್ಟಿದ್ರು. ಹಾಸನ ಜಿಲ್ಲಾ ಕುರುಬರ ಸಂಘದ್ದು ಏನು ಆರೋಪಗಳಿತ್ತು, ಅದೇ ರೀತಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಆರೋಪಗಳು 12 ಆರೋಪಗಳಲ್ಲಿ 11 ಆರೋಪಗಳು ಸಾಬೀತಾಗಿದೆ ಅಂತೇಳಿ ಸಹಕಾರ ಇಲಾಖೆಯ ಆಡಳಿತ ಅಧಿಕಾರಿಗಳು ಕೊಟ್ಟಿರುವಂತಹ ದಾಖಲೆ ನಮ್ಮ ಹತ್ರ ಇದೆ. 12 ಆರೋಪಗಳಲ್ಲಿ 11 ಆರೋಪಗಳು ಸಾಬೀತಾಗಿದೆ. ಇದರ ಬಗ್ಗೆ ನಿರ್ದೇಶಕರಾದಂತಹ KB ಕೇಶವಮೂರ್ತಿಯವರು ಇದರ ಬಗ್ಗೆನೂ ಸಹ ಸ್ಪಷ್ಟೀಕರಣ ಕೊಡ್ಬೇಕಾದ್ರೆ, ಯಾಕಂದರೆ ಅವರು 115 ನಿರ್ದೇಶಕರಲ್ಲಿ ಅವರು ಒಬ್ಬರು. 4 ವರ್ಷ 2 ತಿಂಗಳಾಗಿದೆ. ಇವತ್ತಿನವರೆಗೂ ಯಾವ ಕುರುಬರ ಸಂಘದ ಯಾವ ಸದಸ್ಯರಿಗೂ ಸಹ ಇಷ್ಟು ಹಣ ಬಂದಿದೆ, ಇಷ್ಟು ಖರ್ಚಾಗಿದೆ ಅಂತ ಹೇಳೇ ಇಲ್ಲ. ಹೆಚ್ಚು ಕಡಿಮೆ 4 ವರ್ಷದಲ್ಲಿ 5 ಕೋಟಿ 75 ಲಕ್ಷ ರೂಪಾಯಿ, ಅಂದರೆ 2018ರಲ್ಲಿ ಅವರು ಬಾಡಿಗೆ 12 ಲಕ್ಷ ಇತ್ತು ಅಂತ ಲೆಕ್ಕ ಹಾಕಿದ್ರೆ 5 ಕೋಟಿ 76 ಲಕ್ಷ ಇರಬೇಕು. ಮೊನ್ನೆ ಅಧಿಕಾರ ಹಸ್ತಾಂತರ ಸಮಯದಲ್ಲಿ 1 ಕೋಟಿ, ಅದು ಡೆಪಾಸಿಟ್ ಎಲ್ಲ ಸೇರಿ 1 ಕೋಟಿ 40 ಲಕ್ಷ ಏನೋ ಇತ್ತು ಅಂತಂದರು. ಹಾಗಾದರೆ 4 ಕೋಟಿ 30 ಲಕ್ಷ ರೂಪಾಯಿ ಎಲ್ಲ ಒಂದು ಕಡೆ ಏನಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ಈ ಆರೋಪಗಳು ಒಂದು ಕಡೆ, ಮತ್ತು BBMPಗೆ 2.5 ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತೇಳಿ ಇದೇ ಬೆಳಗಾವಿಯ ತಂಡದವರು ಅದನ್ನು ಕಾಪಿಯನ್ನು ವಾಟ್ಸಪ್ಪಲ್ಲಿ ಹಾಕಿದ್ರು ಅವಾಗ 2019ರಲ್ಲಿ ಅನಿಸುತ್ತೆ. 2.5 ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಸಮಾಜದ ಆಸ್ತಿ ಅದು. ಹಿರಿಯರು 106 ವರ್ಷಗಳ ಹಿಂದೆ ಸಮಾಜಕ್ಕೋಸ್ಕರ ಮಾಡಿಕೊಟ್ಟಿರುವಂಥ ಆಸ್ತಿ. ಆ ಆಸ್ತಿ ಬಗ್ಗೆ ಏನಾದರೂ ಸ್ವಲ್ಪ ನಾವು ಮಾತಾಡಬೇಕಲ್ಲ, ವಿಚಾರ ತಿಳ್ಕೊಳ್ಬೇಕಲ್ಲ, ಅದು ಗೊತ್ತಾಗಲಿಲ್ಲ. ಅದೇ ರೀತಿ ಈ ಏನೇನೋ ಆರೋಪಗಳಿದಾವಲ್ಲ, ಇವೆಲ್ಲವೂ ಸಹ ಬಂದಿಲ್ಲ. ಕೇಶವಮೂರ್ತಿಯವರು ತಾವು ನಿರ್ದೇಶಕರಾಗಿರುವಂತಹ ಸಂಘದಲ್ಲೂ ಸಹ ಈ ರೀತಿ ಎಲ್ಲ ನಡೀತಾ ಇದೆ. ದಯಮಾಡಿ ಇದನ್ನ ಏನು ದಿಟ್ಟತನದಿಂದ ಹಾಸನದ್ದು ಏನು ಇದು ಮಾಡಿದ್ರು, ಅದೇ ರೀತಿ ಇದು ಒಂದು ಮಾಡಿದ್ರೆ ನಾವು ಸ್ವಲ್ಪ ನೋಡ್ಬೋದು ಸಮಾಜದ ಆಸ್ತಿ ಏನೇನು ಯಾವ ಥರ ಇದೆ ಅಂತೇಳಿ, ಸಮಾಜದ ಸಂಘಟನೆ ಯಾವ ರೀತಿ ಇದೆ ಅಂತ. ಯಾಕಂದ್ರೆ ಅದು ನಮಗೆಲ್ಲ ಮಾತೃ ಸಂಸ್ಥೆಗಳು, ನಾವು ಸಣ್ಣ ಪುಟ್ಟ ಸಂಘಟನೆಗಳು ಮಾಡ್ಕೊಂಡಿದ್ದೀವಿ, ಅದನ್ನು ಸೆಲೆಕ್ಟೆಡ್ ಬಿಡಿ. ಆದರೆ ಇದು ಹಿರಿಯರು ಮಾಡಿಕೊಟ್ಟಿರುವಂತಹ ಮುಂದಿನ ಭವಿಷ್ಯಕ್ಕೆ 106 ವರ್ಷಗಳ ಹಿಂದೆ ಭವಿಷ್ಯಕ್ಕೆ ಮಾಡಿಕೊಟ್ಟಿರುವಂಥ ಸಂಘ ಅದು ಕರ್ನಾಟಕ ಪ್ರದೇಶ ಕುರುಬರ ಸಂಘ. ನೋಡಿ, 4 ವರ್ಷ 2 ತಿಂಗಳಾಗೋಯ್ತು. ಇನ್ನು 10 ತಿಂಗಳಿಗೆ ಮತ್ತೊಮ್ಮೆ ಡಿಸೆಂಬರಲ್ಲಿ ಮತ್ತೊಮ್ಮೆ ಎಲೆಕ್ಷನ್ ಆಗ್ತಾ ಇದೆ. 118 ಜನ ನಿರ್ದೇಶಕರುಗಳು ಮತ್ತು ಎಲೆಕ್ಟ್ ಆಗ್ತಾರೆ, ಮತ್ತು ಏನೂ ಕೇಳಲ್ಲ. 115 ಜನ ನಮ್ಮ ಡೈರೆಕ್ಟರ್ಗಳು ಯಾವ ರೀತಿ ಇದ್ದಾರೆ ಅಂತಂದರೆ ಏನೂ ಗೊತ್ತಿಲ್ಲ, ಏನೂ ಕೇಳಲ್ಲ. ಸಮಾಜದ ಮುಂದೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ.
ಅಲ್ಲಿ ಏನಾಗುತ್ತೆ ಅಂತಲೂ ಗೊತ್ತಿಲ್ಲ, ನಾವು ಯಾರನ್ನು ಕೇಳಬೇಕು ಅಂತ ಗೊತ್ತಿಲ್ಲ. ಅದರಿಂದ ಇದೇ ರೀತಿ ಕೇಶವಮೂರ್ತಿ ಅಂತವರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ದಯಮಾಡಿ 115ರಲ್ಲಿ ನೀವು ಒಬ್ಬರಿದ್ದೀರಿ, ಅದಕ್ಕೆ ಒಂದು ಜನರ ಮುಂದೆ ಒಂದು ಲೆಕ್ಕಾಚಾರಗಳನ್ನು ಇಡುವಂಥದ್ದು, ಆರೋಪಗಳ ಬಗ್ಗೆ ಇಡುವಂಥದ್ದು ಕೇಳ್ಬೋದು. ನಮಗೆ ಯಾಕೆ ಅಂತೇಳಿ ಕುತ್ಕೊಬೋದು. ಯಾಕಂದರೆ ನಾವೊಂದು ಪತ್ರಿಕೆಯ ಸಂಪಾದಕರಾಗಿ, ಸಮಾಜದ ಕುರುಬರ ಬಾಂಧವ್ಯ ಪತ್ರಿಕೆಯ ಸಂಪಾದಕರಾಗಿ ನಮ್ಮ ಸಮಾಜದ ಬಗ್ಗೆ ನಾವು ಒಂಚೂರು ತಿಳ್ಕೊಳ್ಬೇಕು ಅಂತ ಒಂದು ಆಸಕ್ತಿ ಇರುತ್ತೆ. ಅದರಿಂದ ಒಬ್ಬ ಸಂಪಾದಕನಾಗಿ ಈ ಮಾತನ್ನು ಸಮಾಜದ ಮುಂದೆ ಹೇಳ್ತಾ, ನಿರ್ದೇಶಕರು 115 ಜನ ನಿರ್ದೇಶಕರು, 3 ಜನ ಇಲ್ಲ, ಅವರು ತೀರ್ಕೊಂಡಿದ್ದಾರೆ. 115 ಜನ ನಿರ್ದೇಶಕರಿಗೆ ಬಹಳಷ್ಟು ಸರಿ ನಾವು ಕೇಳಿದ್ವಿ, ಆದರೂ ಸಹ ಅವರು ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಯಾರೂ ಸಹ ಇಲ್ಲ. ಪೋಸ್ಟ್ಗಳು ಹಾಕ್ಕೊಳ್ತಾರೆ, ಶುಭಾಶಯಗಳನ್ನು ಹೇಳ್ಕೊಳ್ತಾರೆ. ಆರಾಮಾಗಿ 4 ವರ್ಷ 2 ತಿಂಗಳು ಕಳೆದು ಬಿಟ್ಟವ್ರೆ. ಇನ್ನು 8 ತಿಂಗಳು, ಇನ್ನು 10 ತಿಂಗಳಿಗೆ ಮತ್ತೆ ಎಲೆಕ್ಷನ್ ಬರುತ್ತೆ. ಏನಾದರೂ ದಯ ತೋರಿಸಿ, ಸಮಾಜದ ಬಗ್ಗೆ ದಯ ತೋರಿಸಿ, ಆ 115 ಜನ ಡೈರೆಕ್ಟರ್ಗಳು ಏನಾದರೂ ಮಾಡಿ ದಯ ತೋರಿಸಿ ಸಮಾಜಕ್ಕೆ. ಏನು 4 ವರ್ಷ ಒಂದು 2 ತಿಂಗಳು ಕಳೆದಿದೆ, ಸಮಾಜಕ್ಕೆ ಲೆಕ್ಕಾಚಾರ ಕೊಡುವಂಥದ್ದು, ಇದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟರೆ ಬಹಳ ಸಂತೋಷ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ವಂದಿಸುತ್ತಾ, ಎಲ್ಲರಿಗೂ ಶುಭವಾಗಲಿ. ಎಲ್ಲ ನಮ್ಮ ಅಣ್ಣ ತಮ್ಮಂದರೆ, ಸಮಾಜದ ಆಸ್ತಿ ಪ್ರತಿಯೊಬ್ಬ ಕುರುಬರಿಗೆ ಸೇರಬೇಕಾಗಿದ್ದು. ನಮಸ್ತೆ.